ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮಂಜುಳಾ. ನಾನಿವತ್ತು ಪುರಂದರದಾಸರ ಒಂದು ಗೀತೆಯನ್ನು ಹಾಡ್ತಾ ಇದ್ದೀನಿ. ಮುಳ್ಳೋ ಕೊನೆಯ ಮೇಲೆ ಮೂರು, ಕೆರೆಯ ಕಟ್ಟೆ ಎರಡು, ತುಂಬದು ಒಂದು ತುಂಬಲೇ ಇಲ್ಲ, ತುಂಬಲೇ ಇಲ್ಲ. ಮುಳ್ಳೋ ಕೊನೆಯ ಮೇಲೆ ಮೂರು, ಕೆರೆಯ ಕಟ್ಟೆ ಎರಡು, ತುಂಬದು ಒಂದು ತುಂಬಲೇ ಇಲ್ಲ. ತುಂಬಲಿಲ್ಲದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು, ಒಬ್ಬಗೆ ಕಾಲೇ ಇಲ್ಲ, ಕಾಲೇ ಇಲ್ಲ. ಕಾಲಿಲ್ಲದ ಒಡ್ಡಗೆ ಕೊಟ್ಟರು ಮೂರು ಎಮ್ಮೆಗಳ ಎರಡು, ಬರಡು ಒಂದಕ್ಕೆ ಕರುವೇ ಇಲ್ಲ. ಕರುವಿಲ್ಲದ ಎಮ್ಮೆಗೆ ಕೊಟ್ಟರು ಮೂರು ಒನ್ನುಗಳ ಎರಡು, ಸಮಕಾಲು ಒಂದು ಸಲ್ಲಲೇ ಇಲ್ಲ, ಸಲ್ಲಲೇ ಇಲ್ಲ. ಸಲ್ಲದಿದ್ದ ವನ್ನಿಗೆ ಬಂದರು ಮೂವರು ನೋಟಗಾರರು, ಇಬ್ಬರು ಕುರುಡರು, ಒಬ್ಬಗೆ ಕಣ್ಣೇ ಇಲ್ಲ. ಸಲ್ಲದಿದ್ದ ವನ್ನಿಗೆ ಬಂದರು ಮೂವರು ನೋಟಗಾರರು, ಇಬ್ಬರು ಕುರುಡರು, ಒಬ್ಬಗೆ ಕಣ್ಣೇ ಇಲ್ಲ. ಕಣ್ಣಿಲ್ಲದ ನೋಟಗಾರರಿಗೆ ಕೊಟ್ಟರು ಮೂರು ಊರುಗಳ ಎರಡು, ಆಳು ಒಂದು ಒಕ್ಕಲೇ ಇಲ್ಲ, ಒಕ್ಕಲೇ ಇಲ್ಲ. ಮುಳ್ಳೋ ಕೊನೆಯ ಮೇಲೆ ಮೂರು, ಕೆರೆಯ ಕಟ್ಟೆ ಎರಡು, ತುಂಬದು ಒಂದು ತುಂಬಲೇ ಇಲ್ಲ, ತುಂಬಲೇ ಇಲ್ಲ. ಒಕ್ಕಲಿಲ್ಲದ ಊರಿಗೆ ಬಂದರು ಮೂವರು ಕುಂಬಾರರು, ಇಬ್ಬರು ಚೊಂಚರು, ಒಬ್ಬಗೆ ಕೈಯೇ ಇಲ್ಲ. ಒಕ್ಕಲಿಲ್ಲದ ಊರಿಗೆ ಬಂದರು ಮೂವರು ಕುಂಬಾರರು, ಇಬ್ಬರು ಚೊಂಚರು, ಒಬ್ಬಗೆ ಕೈಯೇ ಇಲ್ಲ. ಕೈಯಿಲ್ಲದ ಕುಂಬಾರನು ಮಾಡಿದ ಮೂರು ಮಡಕೆಗಳ ಎರಡು, ಒಡಕು ಒಂದಕ್ಕೆ ಒಡವೇ ಇಲ್ಲ, ಒಡವೇ ಇಲ್ಲ. ಮುಳ್ಳೋ ಕೊನೆಯ ಮೇಲೆ ಮೂರು, ಕೆರೆಯ ಕಟ್ಟೆ ಎರಡು, ತುಂಬದು ಒಂದು ತುಂಬಲೇ ಇಲ್ಲ, ತುಂಬಲೇ ಇಲ್ಲ. ಒಡವಿಲ್ಲದ ಮಡಕೆಗೆ ಹಾಕಿದರು ಮೂರು ಹಕ್ಕಿ ಕಾಳ ಎರಡು, ಬೇಯದು ಒಂದು ಬೇಲೆ ಇಲ್ಲ. ಒಡವಿಲ್ಲದ ಮಡಕೆಗೆ ಹಾಕಿದರು ಮೂರು ಅಕ್ಕಿ ಕಾಳ ಎರಡು, ಬೇಯದು ಒಂದು ಬೇಲೆ ಇಲ್ಲ. ಬೇಯಲಿಲ್ಲದ ಹಕ್ಕಿಗೆ ಬಂದರು ಮೂವರು ನಂಟರು, ಇಬ್ಬರು ಉಣ್ಣರು, ಒಬ್ಬಗೆ ಹಸಿವೇ ಇಲ್ಲ, ಹಸಿವೇ ಇಲ್ಲ. ಮುಳ್ಳೋ ಕೊನೆಯ ಮೇಲೆ ಮೂರು, ಕೆರೆಯ ಕಟ್ಟೆ ಎರಡು, ತುಂಬದು ಒಂದು ತುಂಬಲೇ ಇಲ್ಲ, ತುಂಬಲೇ ಇಲ್ಲ.
ಹಸಿವಿಲ್ಲದ ನಂಟಗೆ ಕೊಟ್ಟರು ಮೂರು ತೊಣಪೆಗಳ ಎರಡು, ತಾಕದು ಒಂದು ತಾಕಲೇ ಇಲ್ಲ. ಹಸಿವೆ ಇಲ್ಲದ ನಂಟಗೆ ಕೊಟ್ಟರು ಮೂರು ತೊಣಪೆಗಳ ಎರಡು, ತಾಕದು ಒಂದು ತಾಕಲೇ ಇಲ್ಲ. ತಾಕಲಿಲ್ಲದ ತೊಣಪೆಗೆ ತಾಕಿಸಿ ಸದ್ಗತಿಯ ನೀಯಬೇಕು ಪುರಂದರ ವಿಠಲರಾಯ ವಿಠಲರಾಯ. ಮುಳ್ಳೋ ಕೊನೆಯ ಮೇಲೆ ಮೂರು, ಕೆರೆಯ ಕಟ್ಟೆ ಎರಡು, ತುಂಬದು ಒಂದು ತುಂಬಲೇ ಇಲ್ಲ, ತುಂಬಲೇ ಇಲ್ಲ. ಮುಳ್ಳೋ ಕೊನೆಯ ಮೇಲೆ ಮೂರು, ಕೆರೆಯ ಕಟ್ಟೆ ಎರಡು, ತುಂಬದು ಒಂದು ತುಂಬಲೇ ಇಲ್ಲ. ತುಂಬಲಿಲ್ಲದ ಕೆರೆಗೆ ಬಂದರು ಮೂವರು ಒಡ್ಡರು, ಇಬ್ಬರು ಕುಂಟರು ಒಬ್ಬಗೆ ಕಾಲೇ ಇಲ್ಲ, ಕಾಲೇ ಇಲ್ಲ, ಕಾಲೇ ಇಲ್ಲ, ಕಾಲೇ ಇಲ್ಲ.